ಅದು ವೈಯಕ್ತಿಕ ವಿಚಾರ. ನಾ ಹೇಳ್ತೀನಿ, ಇಂದಿರಾ ಗಾಂಧಿನ ಹೊಡೆದಿದ್ದು ವೈಯಕ್ತಿಕ ವಿಚಾರ, ರಾಜೀವ್ ಗಾಂಧಿನ ಹೊಡೆದಿದ್ದು ವೈಯಕ್ತಿಕ ವಿಚಾರ. ಇದು ಸರಿನಾ? ಒಬ್ಬ ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇಷ್ಟು ಬೇಜವಾಬ್ದಾರಿ. ಇನ್ನು ನಮ್ಮ ಗೃಹ ಮಂತ್ರಿಗಳು ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ ಹೇಳ್ತಾರೆ, ಅವರೇನೋ ಲವ್ ಅಫೇರ್ ಇತ್ತು, ಆಕಸ್ಮಾತ್ ಆಗಿದೆ. ಅಲ್ಲಿ ಉಡುಪಿ ಒಳಗ ನಮ್ಮ ಹಿಂದೂ ಹಾಸ್ಟೆಲ್, ಹೆಣ್ಮಕ್ಳ ಹಾಸ್ಟೆಲ್ನಾಗ ಅವ್ರ ಬಾತ್ರೂಮ್ನಾಗ CC camera ಇಟ್ಟು ಅವರೇ ನಮ್ಮ ಮಂದಿ ಏನು ಮಾಡೋದಿಲ್ಲ ಅಂತ ತಂದ. ಅದು ಏನ್ ಹೇಳ್ತಾರೆ, ನಾವು ಹೋಮ್ ಮಿನಿಸ್ಟ್ರು ಏನೋ ಜಾಸ್ತಿ ಒಳಗೆ ಮಾಡ್ಯಾರ ಬಿಡ್ರಿ, ನಿಮ್ಮ ಮನ್ಯಾಗ ಮಾಡಿದ್ರ, ನಿಮ್ಮ ಮಗಳಿಗೆ ಏನಾರ ಹಿಂಗಾಗಿದ್ರ ಇವರಿಗೆ ಮಾನ ಮರ್ಯಾದೆ ಓಟಿನ ಸಲುವಾಗಿ. ಅದ್ರಾಗ ಇಲ್ಲೊಬ್ಬರು ಮಹಾಪುರುಷರ ಪ್ರಿಯಾಂಕಾ ಖರ್ಗೆ ಅವರು ಏನು ಮಾತಾಡ್ತಾರೋ ಅವ್ರಿಗೆ ಗೊತ್ತು. ನೋಡ್ರಿ, ಅವ್ರು ನಮ್ಮ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದ್ರಲ್ಲ, ಅಲ್ಲಿ ಯಾವ ಸ್ಟ್ಯಾಲಿನ್ ಮಗ ಉದಯನಿಧಿ ಸ್ಟ್ಯಾಲಿನ್, ಹೌದಲ್ರಿ? ಅವನು ಡೆಂಗು ಪಂಗು ಏನಂದ, ಅವನಿಗೆ ಡೆಂಗು ಆಗಲಿ ಮಗ ಅವನಿಗೆ ಕಾರಣ ಆಗಲಿ ಹೋಗ್ತಾರೆ ಅವನಿಗೆ ಅದನ್ನು ಸಮರ್ಥನೆ ಮಾಡ್ತಾರೆ. ಮತ್ತು ಹಿಂದೂಗಳು ಓಟ್ ಅದಕ್ಕೆ ಕಿಸಿಲಾಕ ಬೇಡ್ತೀರಪ್ಪ ನೀವು ಹಾಕೋರಿ, ನೀವು ಅವರೇ ಸಾಬ್ರು ಹಾಕೋರಿ, ಆಚೆ ಬರ್ರಿ. ನಾವು ಹಿಂದೂಗಳೆಲ್ಲ BJPಗೆ ಹಾಕೋಣಂತ ಒಂದು ಶಕ್ತಿ ತೋರಿಸ್ಬೇಕಿಲ್ಲ, ನಿಮ್ಮ ತಾಕತ್ ತೋರಿಸಲಿಲ್ಲ ಅಂದ್ರೆ ಈ ದೇಶದಾಗ ನಾವು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಸೀರಿಯಸ್ ಆಗಿ ವಿಚಾರ ಮಾಡಿ. ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು. ಯಾರ ಸಲುವಾಗಿ ಆಗ್ಬೇಕು ಅವರು? ಡಾಕ್ಟರ್ ಉಮೇಶ್ ಜಾಧವ್ ಅವರು MP ಆಗಿದ್ರೆ ಮೋದಿಯವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯತೆ. ಉಮೇಶ್ ಜಾಧವ್ ಕೆಲಸ ಮಾಡ್ಯಾರ ಬಿಡ್ರಿ, ಏನು ಕೆಲಸ ಮಾಡ್ಯಾರ ತಿಳ್ಕೊರಪ್ಪ, ನಿಮ್ಮ ಓಟ್ ಬೆಟ್ಟಿನಾಗೆಲ್ಲ ತಿಳ್ಕೊರಿ. ಈ ದೇಶದಾಗ ನೀವು ಸುರಕ್ಷಿತರಿದ್ರೆ ನರೇಂದ್ರ ಮೋದಿ ಅವರು ಅದಾರ ಅಂತ ಹೇಳಿ ಡಾಕ್ಟರ್ ಉಮೇಶ್ ಜಾಧವ್ ಅವರು ಒಂದು ಕೈ ಎತ್ತಲಾಕ ಬೇಕಲ್ಲ. ಇಸ್ ಬಾರ್ ಯಾಕೆ ಹೇಳ್ಯಾರ? ಸುಮ್ಮ ಹೇಳ್ಯಾರ? अभी हम सिर्फ 10 वर्ष में ट्रेलर दिखाया है, अगले 5 वर्ष में हम फुल पिक्चर देखने का है. ಈ ದೇಶ ಅಂದ್ರೆ ಏನಾಗಿದೆ ಅಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಲ್ಲಿ, ಅಲ್ಲಾಹ್ ಅಕ್ಬರ್ ಬೇಕಾದಂದ್ರಿ, ಜೈ ಶ್ರೀರಾಮ್ ಅಂದ್ರೆ ಹೆಂಗಂದ್ರೆ ಕೇಳುವಂತ ಪರಿಸ್ಥಿತಿ ಕರ್ನಾಟಕದ ಬಂದ. ಬೆಂಗಳೂರಿನ ಕಾರ್ನಾಗ ಒಂದು ಹೋಗು ಹುಡುಗರಿಗೆ ನೀ ಜೈ ಶ್ರೀರಾಮ್ ಹೆಂಗಂದಿ, ಅವ್ರಿಗೆ ತಳಗಿಳಿಸಿ ಹೊಡೆದು ಅಲ್ಲಾಹ್ ಅಕ್ಬರ್ ಅನ್ಬೇಕು, ಪಾಕಿಸ್ತಾನ ಪರ ಘೋಷಣೆ ಕೊಡ್ಬೇಕು. ಈ ಪರಿಸ್ಥಿತಿ ಬಂದ್ರೆ 10 ವರ್ಷ ಡೆವಲಪ್ಮೆಂಟ್ ಏನ್ ಮಾಡ್ಯಾರ?
220 ಕೋಟಿ ಲಸಿಕೆ ಹಾಕಿದ್ರೆ ನಮಗೆಲ್ಲ. ಇದೇ DK Shivakumar, ಇದೇ ಸಿದ್ದರಾಮಯ್ಯ ಏನ್ ಹೇಳಿದ್ರು, ಮೋದಿದು ವ್ಯಾಕ್ಸಿನ್ ಐತಿ, ಅದು ತಗೊಂಡ್ರೆ ಲಕ್ವ ಆಗ್ತೈತಿ, ಅದು ತಗೊಂಡ್ರೆ ಮಕ್ಕಳಾಗೋದಿಲ್ಲ. ಇವರಿಬ್ರು ರಾತ್ರಿ ಕುಡಿದ್ರೆ ಹೇಳ್ಬೇಕು ಅಂತ ನಾವು. ಅಂದ್ರೆ ಎಷ್ಟು ಎಷ್ಟು ನೀಚ ಬುದ್ಧಿಯೊಳಗೆ ಸೇರೈತಂದ್ರೆ ಅಪಪ್ರಚಾರ ಮಾಡಿದ್ರಾಯ್ತು, ಜನ ತಗೋದಿಲ್ಲ, ಬಹಳಷ್ಟು ಜನ ಸಾಯ್ತಾರ. ನರೇಂದ್ರ ಮೋದಿ ಒಬ್ಬ ಮನುಷ್ಯನ ಹಂತಕ ಅಂತ ಹೇಳ ಅಂತ ಈಗ ಹೇಳಿದ್ರಲ್ಲ ಸೋನಿಯಾ ಗಾಂಧಿ ಹಿಂದಕ್ಕೆ, ಮೌತ್ ಕಾ ಸೌದಾಗರ್ ಅಂತ ಹೇಳಿದ್ರು. ಅವನಲ್ಲ ಒಬ್ಬ ಮನುಷ್ಯನ ಕಡೆ ಹೇಳ್ಯಾರ. ನಮ್ಮ ವಿಧಾನ ಪರಿಷತ್ ಸದಸ್ಯರಿಗೆ ಪಾಟೀಲ್ ಅವರಿಗೆ ಹಾಗೂ ನಮ್ಮ ಮಾಜಿ ಸಚಿವರಾದಂಥ ಬಾಬುರಾವ್ ಚವ್ಹಾಣ್ ಅವರಿಗೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಏನ್ ಹೇಳಿದ್ರು ಬಂಧುಗಳೇ? ಚಹಾ ಮಾರವ ಈ ದೇಶದ ಪ್ರಧಾನಿ ಆಗ್ಲಿಕ್ಕೆ ಯೋಗ್ಯದನ, ಬಹಳ ನಮ್ಮ ಕಾಂಗ್ರೆಸ್ ಪಾರ್ಟಿ ಮುಂದೆ ಒಂದು ಗಾಡಿ ಇಟ್ಕೊಂಡು ಕುಂದ್ರಲಿ ಅಂತ ಹೇಳಿದ್ರು. ಅಂದ್ರೆ ಇವರು ಯಾವ ರೀತಿ ಅಂದ್ರೆ, ಇವರು ಕಾಂಗ್ರೆಸ್ ಅಂದ್ರೆ ಅವ್ರು ಹೇಳಿದ ಮುಂಜಾನೆ ಅದನ್ನೊಂದು ವಿವಾದಾತ್ಮಕ ಆಗೈತೆ. ಮೋತಿಲಾಲ್ ನೆಹರು ಯಾರು ಗೊತ್ತಿಲ್ಲ, ಜವಾಹರ್ಲಾಲ್ ನೆಹರು ಮುಂದೆ ಏನೇನು ಚೇಂಜ್ ಆಯ್ತು ಗೊತ್ತಿಲ್ಲ, ಇಂದಿರಾ ಗಾಂಧಿ ಅವರು ಯಾರು ಲಗ್ನ ಆದ್ರೂ ಗೊತ್ತಿಲ್ಲ, ರಾಹುಲ್ ಗಾಂಧಿ ಸೋನಿಯಾ 50, ಅದು 50, ಅದು 50, ಆ ಕಡೆ ರಾಬರ್ಟ್ ವಾಡ್ರಾ 50 70, ಇದೇನೋ ಹತ್ತೇ ಇಲ್ಲ ಇದು. ಒಮ್ಮೆ ಟೊಪ್ಪಿ ಹಾಕತ್ತಾನ, ಒಮ್ಮೆ ಮೈ ಜನೇವು ಬ್ರಾಹ್ಮಣ ಅಂತಾನ. ಏನು ದೇಶನಾಗ ಏನು ವ್ಯವಸ್ಥೆ ನೋಡ್ಬೇಕು. ಚಂಬು ಮೋದಿ ಚಂಬು ಕೊಟ್ಟಾರ. ನಿಮ್ಮ ಕಾಂಗ್ರೆಸ್ನವ್ರು ಹೇಳ್ತೀನಿ, ಮುಂದಿನ 5 ವರ್ಷನಾಗ ನೀವು ಏನು ಲೂಟಿ ಮಾಡಿ ದೇಶದ ತಿಂದು ಉಂಡು ಮರಿ ಮೊಮ್ಮಕ್ಕಳ ತರ ಏನು ಆಸ್ತಿ ಮಾಡಿರಲ್ಲ, ನಿಮ್ ಎಲ್ಲಾರ ಕೈಯಾಗ ಚಂಬು ಕೊಟ್ಟೆ ನರೇಂದ್ರ ಮೋದಿ ಹೋಗ್ತಾರೆ. ಚಂಬು ಕೊಡ್ತಾರೆ ಗ್ಯಾರಂಟಿ. ಆ ಕೇಜ್ರಿವಾಲ್ ಹೋಗಿ ಒಳಗೆ ಹಾಕಾರಿಲ್ಲ. ಇವೆಲ್ಲ ಅದಾವ, ಇಲ್ಲ ಲಿಸ್ಟ್ನಾಗ ಐತಿ. ಇಲ್ಲಿಯವ್ರು ಅದಾವ ಒಂದಿಬ್ರು ಮಂದಿ. ಇವರೆಲ್ಲ ಚಂಬು ಹಿಡಿಸ್ತೀವಿ ನಾವು ಗ್ಯಾರಂಟಿ. ಅದೇ ಪಿಕ್ಚರ್ ಬಾಕಿ ಹೈ. ಎಷ್ಟು ಲೂಟಿ ಮಾಡಿದ್ರಿ? ಈ ದೇಶದ ಪ್ರಧಾನಮಂತ್ರಿ 10 ವರ್ಷ, ಗುಜರಾತದ ಮುಖ್ಯಮಂತ್ರಿ 14 ವರ್ಷ, 24 ವರ್ಷ. ಗುಜರಾತ್ ಅಂತ ಒಂದು ಪ್ರಗತಿಪರ ಅಭಿವೃದ್ಧಿ ಹೊಂದಿದಂತ ಒಂದು ರಾಜ್ಯದ ಮುಖ್ಯಮಂತ್ರಿ 14 ವರ್ಷ.
ಜಗತ್ತಿನಾಗ ನಮ್ದು ಲಿಸ್ಟ್ನಾಗ ಇರಲಿಲ್ಲ ಆರ್ಥಿಕ ಬಂಗಾರ ಒತ್ತಿ ಇಟ್ಟಿದ್ರು ಚಂದ್ರಶೇಖರ್ ಇದ್ದಾಗ ಇದೇ ಕಾಂಗ್ರೆಸ್ನ ಸಪೋರ್ಟ್ ಸರ್ಕಾರನಾಗ. ಇವತ್ತು ಭಾರತ ಜಗತ್ತಿನ 5ನೇ ಆರ್ಥಿಕ ರಾಷ್ಟ್ರ. ಇಂಗ್ಲೆಂಡ್ ಅನ್ನ 6ನೇ ನಂಬರ್ ಕಳಿಸದಂತವ್ರು ಯಾರು? ನರೇಂದ್ರ ಮೋದಿ ಅವರು. ಚಂಬು ಕೊಟ್ರ ಬಂದಿರಿ ನೀವು ಸತ್ತಿಗೆ ಗ್ಯಾರಂಟಿ, ಅದು ಗ್ಯಾರಂಟಿ. ನಿಮ್ಮನ್ನೆಲ್ಲರಿಗೂ ಕೈಯಾಗ ಚಂಬು ಕೊಡ್ಸೋದೇ ನಮ್ಮ ಗ್ಯಾರಂಟಿ. ಒಟ್ಟು ಡ್ಯೂಟಿ ಮಾಡಿ. ನಾ ಹೇಳಿದಲ್ಲ, 24 ವರ್ಷ ಮುಖ್ಯಮಂತ್ರಿ ನಮ್ಮ ಪ್ರಧಾನಮಂತ್ರಿ ಮೊನ್ನೆ ಅವರು ನಾಮಿನೇಷನ್ ಮಾಡಾಗ ಡಿಕ್ಲೇರ್ ಮಾಡ್ಕೊಂಡಾರ ಆಸ್ತಿ ಎಷ್ಟಂದ್ರೆ 2 ಕೋಟಿ 30 ಲಕ್ಷ. ನಮ್ಮ ಕಲ್ಲು ಬಂಡೆ ಬ್ರದರ್ಸ್, ಬಂಡೆ ಬ್ರದರ್ಸ್, ಅವ್ರ ಬ್ರದರ್ಸ್ ಪಾಕಿಸ್ತಾನ ಚೇಲಾಗೋದು ನೋಡಿ. ನಮ್ಮ ಬ್ರದರ್ಸ್ ಹುಷಾರ್ ಬ್ರದರ್ಸ್ ಚೇಲಾಗ ಕುಕ್ಕರ್ ಬಾಂಬ್ ಇಟ್ಟಾಗ ಏನು ಹೇಳ್ದ ನಮ್ಮ ಸಿ.ಕೆ. ಶಿವಕುಮಾರು, ನಮ್ಮ ಬ್ರದರ್ಸ್ಗಳ ಹಾತಿಲ್ಲ ಅಂತ ಮಾಡ್ಲಕ್ಕ ಇವತ್ತು ಏನೇ ಇದರ ಪ್ರೂಫ್ ಮಾಡ್ಯಾರಲ್ಲ, ಅವ್ರದ್ದು ಆಸ್ತಿ ಮನೆ ಘೋಷಣೆ ಮಾಡ್ಕೊಂಡಾರೆ ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್ ಏಟ್ ಆಸ್ತಿ ಅವ್ರದ್ದು? 2,000 ಕೋಟಿ ರೂಪಾಯಿ ಲೀಗಲಿ, ಅದರ 10 ಪಟ್ಟು ಹಿಡಿ 20,000 ಕೋಟಿ ರೂಪಾಯಿ. ಒಬ್ಬ ಬೆಂಗಳೂರಿನಾಗ ಒಬ್ಬ ರೌಡಿ ಕೈಯಾಗ ಚಹಾ ತಂದು ಕೊಡುವ 20,000 ಕೋಟಿ ರೂಪಾಯಿ ಆಸ್ತಿ ಮಾಡ್ಯಾರ. ಈ ದೇಶದ ಪ್ರಧಾನಮಂತ್ರಿ 2 ಕೋಟಿ. ಅವ್ರ ತಾಯಿ ನಮ್ಮ ದತ್ತಾತ್ರೇಯ ಬೈಲ್ರು ಹೇಳಿದ್ರಲ್ಲ, ಅವ್ರು ಯಾರು ಅಣ್ಣ ಹಚ್ಕೊಳ್ಳಿಲ್ಲ. ತಾಯಿ ಸಹಿತ ಒಂದು ವಾರ ಬಂದ್ರೆ ದಿಲ್ಲಿಗೆ ಮನೆಗೆ ಬಂದ್ರೆ, ನಾ ಇಲ್ಲಪ್ಪ ನನಗೆ ಇಲ್ಲೆಲ್ಲ ನಮ್ಮ ಹಳ್ಳಿ ಹೆಣ್ಮಕ್ಳೇ ಇಲ್ಲಪ್ಪ, ಇಲ್ಲಿಲ್ಲ ನಮಗೆ ಸೀತಾಶ್ವರ ನಮ್ಮ ನನ್ನ ಊರಿಗೆ ಕಳ್ಸಿರ್ತಾರಲ್ಲ, ಹಂಗೆ ಹೋಗ್ಬಿಟ್ರು ತಾಯಿ. ಅಂತ ಒಬ್ಬ ಪ್ರಧಾನಮಂತ್ರಿಗಳ ಬಗ್ಗೆ ಇವತ್ತು ರಮೇಶ್ ಕುಮಾರ್ ಅಂತ ಒಬ್ಬ ಬಹಳ ಅತಿ ಬುದ್ಧಿವಂತ ಸ್ಪೀಕರ್. ಆ ಸ್ಪೀಕರ್ ಇದ್ರು ನಮ್ಮ 94 MLA ಇದ್ದಾಗ ಇದ್ರು, ಮೊನ್ನೆನೂ ಈ ಸರ್ಕಾರ ಕೆಡುವಾಗಲೂ ಅವರು ಸ್ಪೀಕರ್ ಇದ್ರು. ಆ ಮನುಷ್ಯ ಇವತ್ತು ಹೇಳ್ತಾನ, ಪ್ರಧಾನಮಂತ್ರಿ ಮೋದಿ ಅಂದ್ರೆ ಒಬ್ಬ ನೀಚ ಅಂತ ಹೇಳಿ. ಎಷ್ಟು ಹೊಟ್ಯಾಗ ಅವರಿಗೆ ಸಂಕಟ ಆಗ್ಲಕತ್ತೈತಂದ್ರೆ, ಇನ್ನೊಂದು 5 ವರ್ಷ ನರೇಂದ್ರ ಮೋದಿ ಬಂದ್ರೆ ನಮ್ಮನ್ನೆಲ್ಲ ಮಣ್ಣಾಗ ಇರ್ತಾರಲ್ಪ. ನಾ ಖಾವುಂಗ ನಾ ಖಿಲಾವುಂಗ. ನಿಮ್ಮ ಧರ್ಮ ಇದ್ರೆ ಕಾಂಗ್ರೆಸ್ ನಾ ಕೇಳ್ತೀನಿ, ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ ಖರ್ಗೆ ಸಾಹೇಬ್ರ, ನಿಮಗೆ ತಾಕತ್ ನರೇಂದ್ರ ಮೋದಿ ಒಂದರ ಭ್ರಷ್ಟಾಚಾರ ಮಾಡ್ಯಾರ ನಿಮ್ ಧರ್ಮ ಇದ್ರೆ ಬಿಡುಗಡೆ ಮಾಡಿ.
ನೀವೇನು ಯಾರು ಮಾಡಿರಿ, ಏನ್ ಮಾಡಿರಿ? ಕಲಬುರಗಿ ಜಿಲ್ಲಾಕರೆ ಏನ್ ಮಾಡಿರಿ? ನಿಮ್ಮ ದಲಿತರಿಗಾರ ಏನ್ ಮಾಡಿರಿ ಹೇಳಿ? ನಮಗಂದ್ರೆ ಬಿಡಿ. ಈಗ ಬಸವಣ್ಣವ್ರು ಯಾರು, ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಭಾಷಣ ಮಾಡ್ಯಾರ, ಅಖಿಲ ಭಾರತ ವೀರಶೈವ ಬಸವಣ್ಣರ ವಿರೋಧಿಗಳು BJP, RSS, Narendra Modi. ಪುಣ್ಯಾತ್ಮ ಶರಣ ಪ್ರಕಾಶ್ ಪಾಟೀಲ್ ಇವತ್ತು ಪಾರ್ಲಿಮೆಂಟ್ನಾಗ ಏನು ಬಸವಣ್ಣ ಫೋಟೋ ಹೊಸ ಪಾರ್ಲಿಮೆಂಟ್ನಾಗ ಹಾಕ್ದವ್ರು ಯಾರು? ನರೇಂದ್ರ ಮೋದಿ. ವಚನಗಳ ಬರೆದವ್ರು ಯಾರು? ಮೊದಲ ಬಾರಿಗೆ ಭಾರತದ ಪ್ರಧಾನಮಂತ್ರಿ ಮಹಾತ್ಮ ಬಸವೇಶ್ವರರ ಬಗ್ಗೆ ಸದನದಲ್ಲಿ ಮಾತನಾಡುವಂತ ನರೇಂದ್ರ ಮೋದಿ. ನೀವು ಮಾಡಿದ್ರಲ್ಲ ಮೊನ್ನೆ ಮಕ್ಕಳಿಗೆ ಹೇಗೆ ಟಿಕೆಟ್ ಸಲಹೆ ಮಾಡ್ತಾರೆ, ಅಲ್ಲಿ ಬೀದರ್ನಾಗ ಮಾಡಿದ್ರು ನಮ್ಮ ಧೀಮಂತ ನಾಯಕ ಈಶ್ವರ್ ಖಂಡ್ರೆ. ವಿಶ್ವಗುರು ಬಸವಣ್ಣವರಿಗೆ ಏನಾದ್ರು ಸಾಂಸ್ಕೃತಿಕ ಏನೋ ರಾಯಭಾರಿ ಅಂಬಾಸಡರ್ ಸಿದ್ದರಾಮಯ್ಯನವ್ರು ಕರೆಸಿದ್ರು. ಕರೆಸಿ ಅವರಿಗೆ ಸನ್ಮಾನ ಮಾಡ. ಹೆಂಗೆ ಸನ್ಮಾನ ಮಾಡೋದ್ರೆ ನಮ್ಮ ಲಿಂಗಾಯತರು ಕುಂದ್ರಿಸ್ತಾರ, ಸುತ್ತ ಇವತ್ತು ಹಚ್ಚಿ ಹಿಂಗೆ ಗೊತ್ತಾರ. ಇದು ಅವ್ರಿಗೇನು ಸನ್ಮಾನ ಅಲ್ಲ, ನನ್ನ ಮಗಗೆ ಟಿಕೆಟ್ ಕೊಡ್ರತ್ತ. ಹೆಂಗೆ ಬಸವಣ್ಣನ ಉಪಯೋಗ ಮಾಡ್ಕೊಂಡು ಇವರು ಬಸವಣ್ಣವ್ರ ತತ್ವ ಪ್ರಕಾರ ಏನ್ ಹೇಳಿದ್ರಪ್ಪ ನಮ್ಮ ರಾಜ್ಯದಾಗ? ನೀವು ಬಸವಣ್ಣ ಅಂದ್ರೆ ಸುಮ್ಮ ತೋರಿಸ್ಲಾಕದು. ಬಸವಣ್ಣವರನ್ನ ನಿಮ್ಗೆ ಯಾವಾಗ ಬೇಕಾ ಉಪಯೋಗ ಮಾಡ್ಕೋತೀರಿ. ಮುಂದೆ ಮಾಡೋದು ನೀವು ಬರೀ ಸಾಬ್ರಲ್ಲೇ. ಬಸವಣ್ಣವರೇ ಲಿಂಗಾಯತರು ಹಿಂದೂಗಳು ಅಂದ್ರೆ ನಿಮ್ಗೆ ಅಲರ್ಜಿ ಇದೆ. ಅದಕ್ಕೆ ಬಂಧುಗಳೇ, ಈ ಚುನಾವಣೆ ಬಹಳ, ಅದು ಕಲಬುರಗಿ ಲೋಕಸಭೆ ನಾವು ಗೆಲ್ಲಕ್ಕೆ ಬೇಕು. ಇದು ನಾವು ಗೆದ್ದೀವಂದ್ರೆ ಅವ್ರು ಬಹಳ ಪ್ರೆಸ್ಟೀಜ್ ತಗೊಂಡಾರ. ರಾಷ್ಟ್ರೀಯ ಅಧ್ಯಕ್ಷರಾದ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಅವ್ರ ಹಳೆನೇ ಬಿದ್ದಂದ್ರೆ ಮುಗೀತಲ್ಲ ಅವರು. ಅದಕ್ಕೆ ಅವ್ರು ಎಲ್ಲ MLAಗಳು ಟೈಟ್ ಮಾಡ್ಯಾರ. ನೀ ಓಟ್ ಹಾಕಿಸ್ಬೇಕು, ರೊಕ್ಕಕ್ಕೆ ಹೋಗಲ್ಲ, ರೊಕ್ಕ ಹೊರಗಡೆ 100 ಕೋಟಿ ಹೋಗ್ಲಿ, 200 ಕೋಟಿ ಹೋಗ್ಲಿ, ಒಟ್ಟು ನೀ ಟಾರ್ಗೆಟ್ ಇಟ್ಟು ಕೊಡ್ಲಿಲ್ಲ ಅಂದ್ರೆ ನಿನ್ನ ಮಂತ್ರಿ ತೆಗಿತೀವಿ. ಪಾಪ ಶರಣ ಪ್ರಕಾಶ್ ಹಗಲ ರಾತ್ರಿ ಓಡಾಡಿ ಓಡಾಡಕತ್ತ ಕೆರನ. ನಮ್ಮ MI Patil ಮುಂದೆ ಅವ್ರ ಮಗನ ಟಿಕೆಟ್ ಬೇಕಾಗಿತ್ತು, ಅವರು ಹಿಂಗೆ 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 ಓಡಾಡಿ ಓಡಾಡಕತ್ತಾರ.
ಎಷ್ಟು ಅಂಜಿ ಬಿಟ್ಟಾರ ಅವರು. ಇವತ್ತು ನರೇಂದ್ರ ಮೋದಿಯವರು ನಾವೇನು ಹೇಳೋದು ಬೇಡ, ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಸಭಾದಾಗ ಹೇಳ್ಯಾರ. ಏನ್ ಹೇಳ್ಯಾರ? Is bar Kharge ಒಳಗೆ ಮ್ಯಾಗ ನೀವ್ ಯಾಕೆ ಅವ್ರಿಗೆ ಓಟ್ ಹಾಕತ್ತೀರಿ ಹೇಳ್ಯಾರಿಲ್ಲ ಅವ್ರು ರಾಜ್ಯಸಭಾದಾಗ. ತಪ್ಪಿ ಗೊತ್ತ ಪಾಪ ಎಲ್ಲೋ ಒಂದು ಕಡೆ ಭಾಷಣದಾಗ ಕೇಳಿದೆ, ಹಮಾರಾ ರಾಹುಲ್ ಗಾಂಧಿ ने देश के लिए कुर्बानी किया है. ನೀವು ತೊಳ್ಕೊಬೇಕು ಪಾಪ ರಾಹುಲ್ ಗಾಂಧಿ ಬಾಗಿಲು ಕೊಡ್ತಾನೆ. मैं जीवन हूँ, मैं जीवित हूँ, हमारा पिताजी राजीव गांधी चले गए थे. ಪಾಪ ಹತಾಶೆ ಆಗ್ಯಾರ. ಇವತ್ತು ನಾ ಕಲಬುರಗಿ ಲೋಕಸಭಾ ಜನರಿಗೆ ನಾನು ವಿನಂತಿ ಮಾಡ್ಕೋತೇನೆ. ನಂದು ಬಿಜಾಪುರ ಭಾಳ ಟಫ್ ಕಾನ್ಸ್ಟಿಟ್ಯೂನ್ಸಿ. ನಮ್ಮಲ್ಲಿ ವೋಟಿಂಗ್ ಹೆಂಗೆ ಆಗ್ತದಪ್ಪ ಅಂದ್ರೆ ಮೊದಲು ಎಲ್ಲರೂ 15-20% ಆಗ್ತಿತ್ತು. ನಮ್ಮ ಮನೆ ವೋಟಿಂಗೇ ಬರ್ತಿದ್ದಿಲ್ಲ. ಅದ್ರಾಗ ಎಕ್ಸ್ಟೆನ್ಷನ್ ಏರಿಯಾದವ್ರು ಹೊಟ್ಟೆ ವೋಟಿಂಗೇ ಬರ್ತಿದ್ರು. ಬಜಾರ್ನವ್ರ ಅವ್ರ ಅಂಗಡಿ ಬಂದೇ ಮಾಡ್ತಿರ್ಲಿಲ್ಲ. 2018ಕ್ಕೆ ನಾ ಮಾರ್ಕೆಟ್ನಾಗ ಅಡ್ಡಾಡಿ ಎಲ್ಲರೂ ಮೀಟಿಂಗ್ ತೊಗೊಂಡೆ, ಎಲ್ಲ ಅಸೋಸಿಯೇಷನ್ದವ್ರು, merchant association, kirana association, stationery association, medical shop association ಎಲ್ಲರೂ ಮೀಟಿಂಗ್ ತೊಗೊಂಡು ನಾ ಹೇಳಿದೆ, ನೀವು ಅವ್ರು ಹೆಂಗ ಮುಸ್ಲಿಮರು ತಮ್ಮ ಎಲ್ಲ ಅಂಗಡಿ ಬಂದಿಟ್ಟು ಓಟ್ ಮಾಡ್ತಾರಲ್ಲ, ನೀವು ನನ್ನ ಸಲುವಾಗಿ, ಬಿಜಾಪುರದ ಭವಿಷ್ಯದ ಸಲುವಾಗಿ ನೀವು ಎಲ್ಲ ಅಂಗಡಿ ಬಂದಿಟ್ಟು ಮುಂಜಾನೆ 6:30ಗೆ ಯಾರೂ ವಾಕಿಂಗ್ ಹೋಗೋದಿಲ್ಲ, ನೇರವಾಗಿ ಪೋಲಿಂಗ್ ಬೂತ್ಗೆ ನಿಮ್ಮ ಮನೆಯ ಎಲ್ಲ ಫ್ಯಾಮಿಲಿ ಮೆಂಬರು ಕರ್ಕೊಂಡು ನೀವು ಓಟ್ ಹಾಕಿ ಬಂದ್ರೆ ಬಿಜಾಪುರನ ನಾವು ಜೀವನ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಂದ್ರ ಅವ್ರು ಎಷ್ಟು ಗುಂಡಾಗಿರುತ್ತೆ ಅವ್ರದ್ದು ಬಿಜಾಪುರನಾಗ. ನಮ್ಮ ಹೆಣ್ಮಕ್ಳು ಕಾಯಿಪಲ್ಯ ತಗೊಳಕ್ ಹೋದ್ರೆ ಸ್ವಲ್ಪ ಏನೋ ಕಡಿಮೆ ಬೇಡದ್ರಂದ್ರೆ ತೂ ಕ್ಯಾ ಖಾತೆ ರೇ ಚಿನಾನ್ಕೆ ಜಾತ ನಮ್ಗೆ ಬೈಸ್ಕೊಂಡು ಬರ್ತಿದ್ರು ನಮ್ಮ ಹೆಣ್ಮಕ್ಳು, ಅಸಹ್ಯ ಮಾಡ್ತಿದ್ರು ಆಟೋದವರು. ಅವ್ರು MLA ಇದ್ದಾಗ ನಮ್ಮಲ್ಲಿ ಬಿಜಾಪುರನಾಗ ಪೊಲೀಸರು ಕಾಣಿಸಿದ್ರು, ಪೊಲೀಸರು ಹೊಡಿಲಾಕ ಹೋಗ್ತಿದ್ರು. ಇಷ್ಟೆಲ್ಲ ನಾವು ವ್ಯಾಪಾರಸ್ಥರಿಗೆ, ನಮ್ಮ ಎಕ್ಸ್ಚೇಂಜ್ ಎಲ್ಲರಿಗೂ ಕರೆದು ಇದು ಹೇಳಿದೆ. ವೋಟಿಂಗ್ ದಿವಸ ಎಲ್ಲ ಮಾರ್ಕೆಟ್ ಬಂದ್, ಟೋಟಲ್ ಬಿಜಾಪುರನ ಹಿಂದೂ ಮಾರ್ಕೆಟ್ ಬಂದ್. ಮುಂಜಾನೆ 6:30ಗೆ ಎಲ್ಲರೂ ಬಂದು ಪಾಳೆ ಹಚ್ಚಿ 7ಕ್ಕೆ ಅಲ್ಲ 6:45ಕ್ಕೆ ಪೋಲಿಂಗ್ ಬೂತ್ ಮಂದಿ ಜನ ಇದ್ರು. 9:30 10ಕ್ಕೆ 45-48% ವೋಟಿಂಗ್ ಆಯ್ತು. ನಂದು ಹೆಂಗೆ ಬರ್ತದೆ ನನ್ನ ಮತಕ್ಷೇತ್ರ ಅಂದ್ರೆ ತೊರ್ಬೇಕು ಒಂದು ಗ್ರಾಮ ಪಂಚಾಯತಿ, ಒಂದೇ ಹಳ್ಳಿ ಬರ್ತದೆ ನನಗೆ, 31 ವಾರ್ಡು. ಆ ಹಳ್ಳಿಯಿಂದ ಬೂತ್ ನಂಬರ್ 1ರಿಂದ ಚಾಲುವಾಗಿ 110 ಬೂತ್ ಬರ್ತನ 30-35 ಸಾವಿರ ಲೀಡ್ ಇರ್ತೀನಿ. ಮುಂದೆ ಚಾಲು ಆಗ್ತದೆ ನೋಡು. ಅವ್ರದ್ದು ಜುಮಾ ಮಸ್ತಿ, ಆ ಮಸ್ತಿ, ಹವೇಲಿಗಲ್ಲಿ ಒಮ್ಮೆ ಹೆಂಗೆ ಇಳಿತೈತಂದ್ರೆ ನಾನು 26-27 ಸಾವಿರ ದನ್ನ ತಿಳಿತು, 3,000 4,000 ದನ ಅಂದ್ರು. ಮುಂದೆ ಹನುಮಂತಿಯವರು ಅದ ನಮ್ದು ಅಗಸ್ಯಾಗ. ಆ ಹನುಮಂತಿಯವರು ದಾಟದ ಮ್ಯಾಗ ಮತ್ತೆ ನಮ್ಮ ಹಿಂದೂರೇ ಚಾಲ ಆಗ್ತದೆ. ನಾ ಪ್ರತಿ ಎಲೆಕ್ಷನ್ದಾಗ ಹೋಗಿ ವೋಟಿಂಗ್ ಆದ ಕೂಡ ಒಂದು ತಾಸಲ್ಲಿ ಕೂತು ಬಿಡ್ತೀನಿ. ಇಲ್ಲಿ ಈ ಥರ ಏನು ಬಂದೈತಿ ಕಟ್, ಮುಂದೆ ನಂದು ಲೀಡ್ ಆಗ್ಬೇಕು ಬೇರೆ ಇಷ್ಟೇ ಹೊಡ್ಕೊಂಡು ಬರ್ತೀನಿ. ಅವರು ಆ ಹನುಮಂತಿಯವರು ಬರುತ್ತಿದ್ರು, ಹನುಮ ಗೀತ್ಯಾರೇ ಹಸಿರು ಗುಲಾಲ್ ಚಾಲು ಹೊಡೆದು ಕೂಗು ಹೊಡೆದು ಎಲ್ಲ ಅದು ದಾಟನೇ ನಮ್ಮ ಏರಿಯಾ ಚಾಲು ಆಗ್ತೈತಿ. ಅಲ್ಲಿ ಒಂದು 4 ಲಕ್ಷ 4,000 ಲೀಡ್ ಆಗ್ತೈತಿ. 8ರಿಂದ 9,000 ಆರಿಸ್ಬೇಕು. ಮುಂದೆ ಕೇಸರಿ ಗುಲಾಲ ಇಡೀ ಬಿಜಾಪುರ ತುಂಬ ಫುಲ್ ಕರ್ಫ್ಯೂ ಜಾರಿ ಮಾಡಿಬಿಡ್ತಾರೆ. 144 ಒಳಗೆ ನನ್ನ ಮೆರವಣಿಗೆ, ನನ್ನ ಗಾಡಿಗೆ ಹಿಂದೆ ಎರಡು ಪೊಲೀಸ್ ವ್ಯಾನ, ಮುಂದೆ SP, DSP, ಹಿಂದೆ ಅಡಿಷನಲ್ SP, ಪ್ರಧಾನಮಂತ್ರಿ ಲಾಡ್ಜ್ ಇರ್ತದೆ. ಒಯ್ದು ನನ್ನ ದೇವರು ಸಿದ್ದೇಶ್ವರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ನನ್ನ ಮನೆ ಮುಂದೆ ಕುಂಡ್ರಿಸಿ ಯಾರು ಪೊಲೀಸ್ ವ್ಯಾನ್ ಇಟ್ಟು ಹೋಗ್ಬಿಡ್ತಾರೆ. ಹಂಗೆ ನಾವು ಎಲೆಕ್ಷನ್ ಮಾಡಲಿಲ್ಲ ಅಂದ್ರೆ ಇನ್ನು ಮ್ಯಾಗ ನಾವು ಕಲಬುರಗಿ ಒಳಗೆ ಜೀವನ ಮಾಡ್ಲಿಕ್ಕೆ ಆಗುವುದಿಲ್ಲ. ನಾ ಎಲ್ಲ ವ್ಯಾಪಾರಸ್ಥರಿಗೆ ವಿನಂತಿ ಮಾಡ್ಕೋತೀನಿ, ವೋಟಿಂಗ್ ದಿವಸ ಬಿಡ್ರಿ, ಒಂದು ದಿವಸ ವ್ಯಾಪಾರ ಆಗ್ಲಿಕ್ಕಂದ್ರೆ ಏನು, ಸಂಜೆ ಮುಂದೆ 4-5ಕ್ಕೆ ಮತ್ತೆ ಬಂದು ತೆಗೀರಿ. ನಮ್ಮಲ್ಲಿ ಹಂಗೆ ಮಾಡ್ತಾರೆ, 4-5ಕ್ಕೆ ಬಂದು ಅಂಗಡಿ ಮುಖ ಇಕ್ಕ ತಕ್ಕೊಂಡು ವಿಭೂತಿ ಗಿಭೂತಿ ಹಾಕೊಂಡು ಬಂದು ಮತ್ತೆ ಕುಂದಿರ್ತಾರೆ ಗಲ್ಲೆ ಮ್ಯಾಗ. ಹಂಗ ನಾವು ಗಟ್ಟಿ ಆಗ್ಬೇಕ್ರಿ. ಇವತ್ತು ನಿಯಮ ಹಿರೇಮಠದಾಗೈತಿ, ನಾಳೆ ನಮ್ಮ ಮನ್ಯಾಗ. ಕಾಶ್ಮೀರ್ನಾಗ ಚಾಲು ಆಯ್ತು. ಕಾಶ್ಮೀರದಿಂದ ಕೇರಳ ಫೈಲ್ಸ್ ನೋಡಿರಲ್ಲ, ಕೇರಳ ಕಾಶ್ಮೀರದ ಏನದ ಯಾವುದೋ ಸಿನಿಮಾ ಬಂದಿತ್ತಲ್ರಿ, ಕಾಶ್ಮೀರ್ ಫೈಲ್ಸ್. ಕೇರಳದ ಒಂದು ಗೊತ್ತಲ್ಲ, ಕೇರಳ ಸ್ಟೋರಿ. ಯಾವ ಸುಳ್ಳಿಲ್ಲ. ಹಿಂದೂಗಳು ಕಡಿಮೆ ಆದ್ರಂದ್ರೆ ನಿಮ್ಗೆ ಮುಗಿಸ್ಬಿಡ್ತಾರೆ, ನೀವು ಇರ್ಲಾರ್ದಂಗೆ ಮಾಡ್ತಾರೆ. ಕಾಶ್ಮೀರ್ನಾಗ ಹಿಂದೂಗಳು ಹೋಗೋದಲ್ಲ, ನಮ್ಮ ಮಿಲಿಟರಿ ಅವರಿಗೆ, ಸೈನಿಕರಿಗೆ ಮೊದಲು ರುಂಡ ಕತ್ತರಿಸಿ ಪಾಕಿಸ್ತಾನದಾಗ ಒಯ್ದ ಮೆರವಣಿಗೆ ಮಾಡ್ತಿದ್ರು. 500 ರೂಪಾಯಿ ಪಗಾರ ಕೊಡ್ಲಾಕ ಪಾಕಿಸ್ತಾನದಿಂದ ರೊಕ್ಕ ಬರ್ತಿತ್ತು, ಕಲ್ಲು ಹೊಡಿತಿದ್ರು, ಪೊಲೀಸರಿಗೆ ಹೊಡಿತಿದ್ರು, ಪೊಲೀಸರು ಅನ್ಸ್ತಿದ್ದಿಲ್ಲ, ಕಲ್ಲು ಬೀಳ್ತಿದ್ದು. ನಮ್ಮ ಎಷ್ಟು ಮಂದಿ ಸೈನಿಕರು ಈ ದೇಶದ ಸಲುವಾಗಿ ಹುತಾತ್ಮ ಆದ್ರು. ಇವತ್ತು ನರೇಂದ್ರ ಮೋದಿ ಅವರ ಅಂತ ಹೇಳಿ ಆರ್ಟಿಕಲ್ 370 ತೆಗೆದ್ರು. ಏನ್ ಹೇಳ್ತದೆ ಆರ್ಟಿಕಲ್ 370 ಪ್ರಿಯಾಂಕ್ ಖರ್ಗೆ ಅವರೇ?
ಅವರಲ್ಲಿ ರಿಸರ್ವೇಶನ್ ಇರಲಿಲ್ಲ. ಅಲ್ಲಿ SC ST ಜನಾಂಗದವ್ರ ಗ್ರಾಮ ಪಂಚಾಯತಿಗೆ, ಮುನ್ಸಿಪಾಲ್ಟಿಗೆ, MLAಗೆ, MPಗೆ ಜಮ್ಮು ಕಾಶ್ಮೀರ್ನಲ್ಲಿ ರಿಸರ್ವೇಶನ್ ಇರಲಿಲ್ಲ. ಅದನ್ನು ಅಂಬೇಡ್ಕರ್ ಅವರು ವಿರೋಧ ಮಾಡಿದ್ರು. ಕೇವಲ ಪಂಡಿತ್ ಜವಾಹರ್ಲಾಲ್ ನೆಹರು, ಶೇಖ್ ಅಬ್ದುಲ್ಲಾ ದೋಸ್ತಿ, ಯಾವ ದೋಸ್ತಿ ಇತ್ತೋ ನೀವೇ ತಿಳ್ಕೊಳ್ಳಿ, ಅವ್ರ ದೋಸ್ತಿ 370 ಲಾಗು ಮಾಡಿದ್ರು. ಅಂಬೇಡ್ಕರ್ ಅವರು ವಿರೋಧ ಮಾಡಿದ್ರು. ಇವತ್ತ ಕಾಶ್ಮೀರಕ್ಕೆ ನಾವು ಯಾರು ಮೊನ್ನೆ ಭಾಷಣದಾಗ ಹೇಳಿದ್ರು, ಕಾಶ್ಮೀರಕ್ಕೆ ಮೊನ್ನೆ ಹೋಗಿದ್ದೀವಿ, ಆಸ್ಟ್ರೇಲಿಯಾ ನೀವೆಲ್ಲ ವಿದೇಶಕ್ಕೆ ಹೋಗೋದು ಬೇಕಾಗಿಲ್ಲ. ಮೊನ್ನೆ ಒಂದು ಯಾವ್ದೋ ಈಗ ಚೋಟ್ ರಾಷ್ಟ್ರದವ್ರು ಯಾವ್ದೋ ಸೆಟಲ್ ಇದ್ದಲ್ಲ, ಅವ ಯಾವ ಊರು? ಮಾಲ್ಡೀವ್ಸ್. ಮಾಲ್ಡೀವ್ಸ್ ಪ್ರಧಾನಮಂತ್ರಿ ಒಂದು ಬರೀ ಸಮುದ್ರದ ದಂಡೆ ಅಡ್ಡಾಡಿ ಬಂದ್ರೆ ಅದು ಬಂಗಾರ ಹೊರಟಿಲ್ಲ ಅದು. ಈಗ ಬಿಕ್ಕಿ ಬೀಳಕತ್ತಾರ ಅವರು. ಭಾರತದ ಟೂರಿಸ್ಟ್ಗಳು ಬರ್ರಿ ಅಂತ. ಇಲ್ಲಿ ಹೊಸದೊಂದು ನಮ್ಮಲ್ಲೇ ಆ ಲಕ್ಷದ್ವೀಪ ಅಲ್ಲೇ ಅದು, ಅದನ್ನ ರೆಡಿ ಮಾಡ್ಲಕತ್ತಾರ. ಟಾಟಾದವ್ರು 2000 ಕೋಟಿ ರೂಪಾಯಿ 5 ಸ್ಟಾರ್ ಹೋಟೆಲ್ ಕಟ್ಲಕತ್ತಾರೆ. ನಮ್ಮ ದೇಶದ ಇಲ್ಲಿ ಕಾಶ್ಮೀರ, ಕೇರಳದ ಪರಿಸ್ಥಿತಿ ಹೆಂಗಿದೆ? ಕೇರಳದಲ್ಲಿ ಹಿಂದೂಗಳ ಪರಿಸ್ಥಿತಿ ಸರಿ ಇಲ್ಲ. ಕರ್ನಾಟಕದಾಗೂ ನೋಡಿ ಹೆಂಗದ ಪರಿಸ್ಥಿತಿ ಇವತ್ತು ಹಿಂದೂಗಳು. ಜೈ ಶ್ರೀರಾಮ್ ಅಲ್ಲಕ್ಕ ಅವಕಾಶ ಇಲ್ಲ. ಮೊನ್ನೆ ಮೈಸೂರಿನಾಗ ಒಂದು ಹುಡುಗ ನರೇಂದ್ರ ಮೋದಿ ಅವರು ಒಂದು ಹಾಡ ಕಟ್ಟಿದ್ರ, ಅವ್ರು ಹೋಗಿ ಒಳಗೆ ಹಾಕಿ ಹೊಡೆದು ಪಾಕಿಸ್ತಾನ ಘೋಷಣೆ ಕೊಡಬೇಕು, ಅಲ್ಲಾಹು ಅಕ್ಬರ್ ಅನ್ಬೇಕು ಅನ್ನೋಂಥ ಪರಿಸ್ಥಿತಿ ಬಂದೈತಂದ್ರ ಅದು ಗುಲ್ಬರ್ಗಾ ಬಿಜಾಪುರಕ್ಕೆ ಏನು ಭಾಳ ದಿವಸ ಇಲ್ಲ. ಸ್ವಲ್ಪ ನಮ್ಮಲ್ಲಿ ಟೈಟ್ ಇಟ್ಟಿನ ಅಂತೇಳಿ ಬರೋಬ್ಬರಿ ಅದ. ನಮ್ಮಲ್ಲೇ ಮಿಸ್ ಅನಿಸ್ಕೊಡೋದಿಲ್ಲ. ಸುಮ್ಮನೆ ನಿಮ್ಮ ಓಣ್ಯಾಗ ಏನು ಜಿಗ್ದಾಡ್ತೀನಿ ಜಿಗ್ದಾಡ್ಬೇಕು, ಮಾರ್ಕೆಟ್ನಾಗ ಬರ್ಸ್ಕೊಡೋದಿಲ್ಲ. ಇಲ್ಲಿಕಂದ್ರೆ ನಮ್ಮ ಎಲ್ಲ ಹೆಣ್ಮಕ್ಳು, ನಾ ಹೇಳಿದೆ ಅವತ್ತು ಮುಂಜಾನೆ, ನಾ ಹೇಳಿದ್ದೇನಾದ್ರೂ ವಿವಾದಾತ್ಮಕ ಹೇಳಿಕೆ ಅಲ್ಲ. ಒಂದು ಮೋಟರ್ ಸೈಕಲ್ ತಗೋತಾರ. ಇವತ್ತೊಬ್ಬ IPS, ನಮ್ಮ ಗುಜರಾತ್ ಒಬ್ಬ IPS ಮಹಿಳಾ ಅಧಿಕಾರಿ ಹೇಳ್ಯಾರ ನೋಡ್ರಿ, ಲವ್ ಜಿಹಾದ್ ಅನ್ನುವಂಥ ದೊಡ್ಡ ಷಡ್ಯಂತ್ರ ಈ ದೇಶನಾಗ ನಡೆದಿದೆ. ಯಾರು IPS ಅಧಿಕಾರಿ ಯಾರು ಪೊಲೀಸ್ ಸರಿ, ನಾ ಇವತ್ತು ಇದ್ರಾಗ ಹಾಕಿನ. ಏನ್ ಹೇಳ್ತಾರ ಹೆಣ್ಮಗಳು, ಇದೊಂದು ದೊಡ್ಡ ಜಾಲದ. ಅವ್ರೊಂದು ಮೋಟರ್ ಸೈಕಲ್ ಕೊಡಿಸ್ತಾರ, ಒಂದು ಎರಡು ಡ್ರೆಸ್ ಕೊಡಿಸ್ತಾರ, ಒಂದು 50 ರೂಪಾಯಿ ಚಸ್ಮಾ ಕೊಡಿಸ್ತಾರ. ನಮ್ಮ ಹಿಂದೂ ಏರಿಯಾದಾಗ ಬರ್ರ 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 ಅಡ್ಡಾಡ್ತಾರ, ಹುಡುಗಿಯರಿಗೆ ಆಕರ್ಷಣೆ ಮಾಡ್ತಾರ. ಇವು ಹೋಗಿ ಬೀಳ್ತಾವು, ಮುಂದೆ ಲಗ್ನ ಆಗ್ತಾರ. ಇಸ್ಲಾಂ ಸ್ವೀಕಾರ ಮಾಡಲಿಲ್ಲ ಅಂದ್ರೆ, ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಕಡದು ಕಡದು ಫ್ರಿಜ್ನಾಗ ಹಾಕಿ ಮುಚ್ಚುತ್ತಾರ. ನಾ ಹೋಗಿದ್ದೆ ನಿನ್ನೆ ನೇಹ ಹಿರೇಮಠದ 9 ಕಡೆ ಹೊಡೆದಣ, ಮೊದಲು ಕಾಲಿಗೆ ಹೊಡೆದಣ. ಪಾಪ ಹುಡುಗಿ ಬಿದ್ದಾಳ, ಮುಂದೆ 9 ಕಡೆ ಚುಚ್ಚದ, ಅಲ್ಲೇ ಸ್ಪಾಟ್ ಡೆತ್ ಆಯ್ತು. ತಾಯಿ ಅದಾಳ 15 ಫುಟ್ನಾಗ ತಾಯಿ ನಿಂತಾಳ. ಎಕ್ಸಾಮ್ ಮುಗಿಸಿ ಅವ್ವ ನಾ ಬರ್ಲಾಕತ್ತೀನಿ, ನಾನು ಕರಿಲಾಕ ಬಾ ಅಂತ ಫೋನ್ ಮಾಡ್ಯಾಳ. ಪಾಪ ತಾಯಿ ಬಂದು ನಿಂತಾಳ ಗಾಡಿ ತಗೊಂಡು. ಅಲ್ಲೇ ತಾಯಿ ಮುಂದೆನೇ ಆ ಹುಡುಗಿದು ಮರ್ಡರ್ ಆಗ್ತದ. ಇನ್ನ ಏನಾಗ್ಬೇಕ್ರಿ? ಇವ್ರು ಹಿಂಗೆ ಮಾತಾಡ್ತಾರ. ಇವತ್ತು ಅಂಜುಮನ್ ಎ ಇಸ್ಲಾಂ ಹುಬ್ಳಿ ಧಾರವಾಡದವ್ರು ಅವ್ರ ಮನೆಗೆ ಹೋಗ್ಯಾರ. ಸಾಂತ್ವನ ಹೇಳ್ತಾರೆ. ಸಾಂತ್ವನ ಬೇಡಪ್ಪ, ನಮ್ಮ ಮಗಳನ್ನ ಹೆಂಗೆ ಹೊಡೆದ್ರಿ ಅಂದ್ರೆ ನಾವು ರಸ್ತಾದಾಗ ಹೊಡಿತೀವಿ, ಬಿಟ್ಟು ಬಿಡ್ರಪ್ಪ. ನಮ್ಮ ಆತ್ಮರಕ್ಷಣೆ ಮಾಡ್ಕೋ ಕಾಲ ಬರ್ತದೆ ಈ ದೇಶನಾಗ. ಅದಕ್ಕೇ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಗ್ನಿಪಥ್ ಅಂತ ಒಂದು ಯೋಜನೆ ತಂದಾರ. ಏನ್ ಹೇಳ್ತದೆ ಅಗ್ನಿಪಥ್? ಯಾರು ಸದೃಢ ಯುವಕರದಾರ ಹಳ್ಳ್ಯಾಗ, ಅವ್ರು 4 ವರ್ಷ ಇಂಡಿಯನ್ ಮಿಲಿಟರಿ ಒಳಗೆ ಕೆಲಸ ಮಾಡ್ಬೇಕು. ಅವರಿಗೆ 4 ವರ್ಷ ನಂತರ ಇನ್ನೂ ನಾ ಮಾಡ್ತೀನಿ ಏನೋ ಇದು ಅದ ಫಿಟ್ ಅದ ಅಂದ್ರೆ ಇಂಡಿಯನ್ ಮಿಲಿಟರಿ ಮುಂದುವರಿಬೋದು. 4 ವರ್ಷ ನಂತರ ನಾ ಬೇಡ ಅಂದ್ರೆ ನನ್ನ ಮನೆಗೆ ಬರ್ಬೋದು, 25 ಲಕ್ಷ ರೂಪಾಯಿ. ಅಕಸ್ಮಾತ್ ದೇಶದ ಸಲುವಾಗಿ ಹುತಾತ್ಮ ಆದ್ರೆ 55 ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಕೊಡಂತ ಅಗ್ನಿಪಥನ್ನ ಕಾಂಗ್ರೆಸ್ ಬಂದ್ರೆ ತೆಗೆದು ಹಾಕ್ತೀನಿ ಅಂತಾರೆ. ಎದಕ್ಕಂದ್ರೆ ಹಳ್ಳ್ಯಾಗ ನಾವು 100 ಹುಡುಗರು ಹಿಂಗೆ ತಯಾರು ಮಾಡಕತ್ತೀವಿ. ಒಂದಿಲ್ಲ ಒಂದ್ ದಿವಸ ಬರೋದೇ ಇದು. ಈ ಹೈದರಾಬಾದ್ ಕರ್ನಾಟಕ ಜನರಿಗೆ ಇಲ್ಲಿ ಯಾವ್ದು ಆಯ್ತು ರಜಾಕರದು, ರಜಾಕರ ಅವಳಿ ಆದಾಗ ಇಲ್ಲಿ ಯಾವ್ದು ವಲ್ಲಭಾಯ್ ಪಟೇಲ್ ಮೂರ್ತಿ ಕುಡ್ಸ್ಕೊಂಡು ನಾವು ಬೀದರ್ ಜಿಲ್ಲೆದಾಗ ಹೋಗಿದ್ದೀವಲ್ಲ, ಆ ಮನೆಯೊಳಗೆ ಬಾಗಿಲ ಹಾಕಿ ಎಲ್ಲರೂ ಸಿಕ್ಕಿದ್ರು. ಮತ್ತೆ ಅದೇ ಕಾಲ ಬರ್ತದೆ. ಕಾಂಗ್ರೆಸ್ ನೀವೆಲ್ಲರೂ ಓಟ್ ಹಾಕಿದ್ರಿ, ನೀವು ಲಿಂಗಾಯತರು, ಹಿಂದೂಗಳು, ಬ್ರಾಹ್ಮಣರು, ನಾವು ದಲಿತರ ವಿರೋಧಿ ಎಲ್ಲ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡುವುದಿಲ್ಲ. ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ಯಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಹೇಳಿದ್ರು, 10 ವರ್ಷ ಆಗೈತಪ್ಪ ಸಾಕು ಬಿಡು ಅಂತಂದ್ರು, ನಾವು ಬಿಡುವುದಿಲ್ಲ. ಎಲ್ಲಿವರೆಗೆ ಏನು ಅಸ್ಪೃಶ್ಯ ಜನಾಂಗ ಸಮಾನತೆ ಬರುವುದಿಲ್ಲ ಅಲ್ಲಿವರೆಗೆ ದೇಶದಲ್ಲಿ ನಾವು ಯಾವುದೇ ರೀತಿಯಿಂದ ಆ ಸಂವಿಧಾನದ ಬಗ್ಗೆ ನಾವು ಎಂದೂ ಮಾತಾಡಲ್ಲ. ಒಬ್ಬ ಸಂವಿಧಾನ ಬಗ್ಗೆ ಮಾತಾಡಿದ್ದು ನಮ್ಮ ಬಿಜೆಪಿ, ಅವ್ನು ಟಿಕೆಟೇ ಕೊಡಲಿಲ್ಲ ಅಂದ್ರೆ ನಾವು. ನಿಮ್ಮ ರಾಜೀವ್ ಗಾಂಧಿ ಮಾತಾಡಲ್ಲ, जरूर अगर जरूरत पड़े तो हम देश का संविधान भी बदलाव लाने के लिए सोचेंगे ಅಂತ ಹೇಳಿದ್ರು. ಅಂದ್ರೆ ನೀವು ರಾಜೀವ್ ಗಾಂಧಿ ಕುಟುಂಬನ ಹೊರಗೆ ಹಾಕಿದ್ರೆ, ಇಲ್ಲೇ ನಮ್ಮ ಅಮರೇಗೌಡ ಬಯ್ಯಾಪುರ ಹೇಳಿದ್ರು ಸಂವಿಧಾನ ಬದಲಾವಣೆ ಬಹಳ ಅವಶ್ಯ ಇದೆ ಅಂತೇಳಿ. ಬಂಧುಗಳೇ, ದಲಿತರಿಗೂ ನಾನು ವಿನಂತಿ ಮಾಡ್ಕೊತೀನಿ, ಇವತ್ತೇನಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚತೀರ್ಥ ಅಂತ ಹೇಳಿ ಯಾವ ಪುಣ್ಯಾತ್ಮ ಭಾರತದ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, the partition of the Pakistan ಅಂತ ಒಂದು ಬುಕ್ಕ ಬರ್ತಾರೆ. ಹೋದ್ರು ನೀವು ಅದ್ರೊಳಗೆ ಹೇಳ್ತಾರೆ ಅವರು ಬಾಬಾ ಸಾಹೇಬರು, ಭಾರತ ಪಾಕಿಸ್ತಾನ ಇವತ್ತು ವಿಭಜನೆ ಮಾಡಬಾರ್ದು. ಈ ಭಾರತ ಪಾಕಿಸ್ತಾನ ವಿಭಜನೆ ಮಾಡುವುದಾಗಿದ್ದರೆ, ಇದು ಅಂಬೇಡ್ಕರ್ ಅವರು ಹೇಳಿದ, ನಾ ಅಲ್ಲ, ನರೇಂದ್ರ ಮೋದಿಯವರಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅವರಲ್ಲ. ಅವ್ರು ಹೇಳ್ತಾರೆ, ಭಾರತ ಪಾಕಿಸ್ತಾನ ಅನಿವಾರ್ಯವಾಗಿ ನೀವು ಎರಡು ರಾಷ್ಟ್ರಗಳ ಮಾಡುವಂಥ ವಿಚಾರ, ದ್ವಿರಾಷ್ಟ್ರ ನೀತಿ ನೀವೇನಾದರೂ ಮಾಡೋದಿದ್ರೆ ಇಲ್ಲಿಯವ್ರನ್ನ ಕಳಿಸ್ಬಿಡ್ರ ಪಾಕಿಸ್ತಾನ ಒತ್ತಾಟಿ ಹೋಗ್ಲಿ, ಅಲ್ಲಿರುವಂಥ ಹಿಂದೂಗಳನ್ನ ಭಾರತಕ್ಕೆ ತೆಗೆದುಕೊಂಡು ಬರ್ರಿ. ಎಂದು ಇಸ್ಲಾಂದಲ್ಲಿ ಬಾಯಿ ಬಾಯಿ ಇಲ್ಲ, ಕೇವಲ ತಮ್ಮ ಧರ್ಮದವ್ರನ್ನೇ ಅಣ್ತಮ್ಮರ ತಿಳ್ಕೊತಾರೆ. ನೀವು ಏನು ಬಾಯಿ ಬಾಯಿ ಅಂತ ನೀವು ಕೆಲವು ಮಂದಿ ಹಲ್ಲು ಕಿಸುದು ಅಲ್ಲಿ ಹಮ್ ಬಾಯಿ ಸಾಬ್ ಮೊಹಮ್ಮದ್ ಸಾಬ್ ತುಮ್ ಹಮ್ ಬಾಯಿ ಬಾಯಿ 50% ಆಗಿರ್ತಾನೆ ನಿಮ್ಗೆ ನೋಡ ಬಾಯಿ ಬಾಯಿ, ಮುಂದೆ ಚೂರಿ ಚೂರಿನೇ ಎಲ್ಲನೂ ಅವರು. ಕಾಶ್ಮೀರ ಏನಾಯ್ತು? ಕಾಶ್ಮೀರ ಪಂಡಿತರು ಹಾಡು ಹಗಲೇ ಹೊಡೆದು ಹೊರಗೆ ಹಾಕಿದ್ರು. ನರೇಂದ್ರ ಮೋದಿಯವರು ಬಂದಿರ್ಲಿಲ್ಲ, ಕಾಶ್ಮೀರದ ಪಂಡಿತರು ಹೋಗ್ಲಾರ ಪರಿಸ್ಥಿತಿ ಬಂದಗಳೇ. ಇದನ್ನೆಲ್ಲ ತಿಳ್ಕೊರಿ. ನಮ್ಮ ಸಲುವಾಗಿ ನಾವು ಓಟ್ ಹಾಕ್ಲಿಕ್ಕಿರ್ತೀವಿ. ಅವ್ರು ರೊಕ್ಕ ಖರ್ಚು ಮಾಡ್ತಾರೆ, ರೊಕ್ಕ 50 ವರ್ಷ ಗಳಿಸ್ಯಾರ ಈ ರೊಕ್ಕ. ನಿಮ್ಗೆ ಎಷ್ಟು ಕೊಟ್ಟಾರೆ? 1,000, 2,000 ನೋಟ್ ಕೊಡ್ತಾರೆ ಈ ಸಲ ಒಂದು ಓಟಿಗೆ ಕೊಡ್ಲಿ, ಎಲ್ಲರೂ ತಗೊಳ್ಳಿ. ಸ್ವ ಸಂತೋಷ ಅಕ್ಕಲ್ ಹುಷಾರಿಂದ ಹೆಸರು ಆಫೀಸ್ನಾಗ ಬರೀತಾರಲ್ಲ ಅವ್ರು, ಕರೀಲಿಕ್ಕಾಗಲ್ಲ. ಎಲ್ಲರೂ ತಗೋರಿ, ಚೈನಿ ಮಾಡ್ರಿ, ಎಲ್ಲ ಡಾಬಾಗಳು ನಡೀತಾವು, ಎಲ್ಲ ಹೋಟೆಲ್ ನಡೀತಾವು, ಎಲ್ಲ ನಡೀತಾವು. 14 ದಿವಸ ಮುಂಜಾನೆ ಹಿಂದೆ ಒಂದು ವಾರದೆಲ್ಲ ಡ್ರೈನೇಜ್ನಾಗ ಬಿಟ್ಟು ಬಿಡ್ರಿ, ಜಳಕ ಮಾಡ್ರಿ, ಮಷಿನ್ ಮುಂದೆ ಹೋಗ್ರಿ, ಅಯೋಧ್ಯ ರಾಮನ ನೆನೆಸ್ರಿ, ಕಾಶಿ ವಿಶ್ವನಾಥನ ನೆನೆಸ್ರಿ, ಮಥುರಾ ಕೃಷ್ಣನ ನೆನೆಸ್ರಿ, ನನ್ನ ಮನೆಯತ್ತ ನೆನೆಸ್ರಿ, BJP ಕಮಲ ಮುಂದೆ ಕ್ವಾಯ್ ಕನ್ಸ್ರಿ. ನೀವ್ಯಾರು AK-47 ತಗೊಂಡು ನೀವೇನು ಯುದ್ಧಕ್ಕೆ ಹೋಗೋದು ಬೇಕಾಗಿಲ್ಲ. ನೀವ್ಯಾರು ಹೋಗೋದಿಲ್ಲ ನಮ್ಗೆ ಗುರ್ತೈತೆ. ಉಳ್ಳಾಗಡ್ಡಿ ಚಾಕುನೇ ನೀವು ಚಾಲು ಹೋಗ್ತೈತಿ, ಚಾಕು ಉಪಯೋಗ ಮಾಡಿರೋದಿಲ್ಲ ನಮ್ಗೆ ಗುರ್ತದ. ನೀವೇನೂ ಮಾಡೋದು ಬೇಡ, ಬಂದು ಬರೀ ಒಂದು ಓಟ್ ಹಾಕ್ರಿ, ನಿಮ್ನೆಲ್ಲ ರಕ್ಷಣೆ ಮಾಡೋದು ನರೇಂದ್ರ ಮೋದಿ ಅವ್ರು ಮಾಡ್ತಾರಲ್ಲ ಅಂತ ಮಾತು ಹೇಳಿ ನಾನು ವಿನಂತಿ ಮಾಡ್ಕೊತೀನಿ ಮಾರ್ಕೆಟ್ ಜನರಿಗೆ. ನಾ ಹೆಂಗೆ ವಿಜಯಪುರ ಬೇಕಾದ್ರೆ ವಿಜಯಪುರ ವ್ಯಾಪಾರಸ್ಥರು ಕೇಳಿ, ನಾ ಹೆಂಗೆ ಮಾರ್ಕೆಟ್ ಬಂದ್ಬಿಟ್ರಿ, ನೀವು ಒಗ್ಗಟ್ಟಾಗ್ರಿ, ಅಲ್ಲಿ ಓಟ್ ಹಾಕಿ, ಶಕ್ತಿ ನಿಮ್ಮ ಕೈಗೆ ಐತಿ. ಇಲ್ರಿ ಅವ್ರು ಭಾಳ ಬಿರ್ಸದಾರ, ನೀವೇನು ಕಡಿಮೆ ಇದ್ದೀರ? ಹಾಂ, ನಾವೆಲ್ಲ ಹಿಂದೂಗಳು ಉಳಿಲಕ್ಕೆ ಯಾರು ಕಾರಣ? ಛತ್ರಪತಿ ಶಿವಾಜಿ ಮಹಾರಾಜ್ ನ ಹೋತಾ ತೋ ಸಬ್ಕಾ ಹೋತಿ ಸುನ್ನತ್ ಅಂತ ಒಬ್ಬ ಕವಿ ಹೇಳ್ತಾನೆ. ಶಿವಾಜಿ ಮಹಾರಾಜ್ ಹುಟ್ಟಿರ್ಲಿಲ್ಲ ಅಂದ್ರೆ, ಮಹಾರಾಣಾ ಪ್ರತಾಪ್ ಹುಟ್ಟಿರ್ಲಿಲ್ಲ ಅಂದ್ರೆ, ರಾಜಮಾತಾ ಅಹಿಲ್ಯಾಬಾಯಿ ಹುಟ್ಟಿರ್ಲಿಲ್ಲ ಅಂದ್ರೆ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಎಂತಿಂತ ಶ್ರೇಷ್ಠ ಎಲ್ಲ ಹುಟ್ಟಾಡ್ಕೊಂಡು ಹಿಂದೂಗಳು ಇಟ್ಟರೆ ಉಳಿದೀವಿ. ಅದನ್ನೆಲ್ಲ ನೆನಪು ಮಾಡಿಕೊಂಡು ಇದು ನಮ್ಮ ಚುನಾವಣೆ, ನಮ್ಮ ಸನಾತನ ಧರ್ಮ ರಕ್ಷಣೆ ಚುನಾವಣೆ, ನಮ್ಮ ದೇಶದ ರಕ್ಷಣೆ ಚುನಾವಣೆ ಅಂತ ಭಾರತೀಯ ಜನತಾ ಪಾರ್ಟಿಗೆ ಮುಂಜಾನೆ 7ಕ್ಕೆ ಓಟ್ ಹಾಕ್ರಿ. ಹಾಕಿದ ಮ್ಯಾಗ ಇಟ್ಟು ಖುಷಿ ಪಡ್ರಿ. ನಾನು ಒಬ್ಬ ಭಯೋತ್ಪಾದಕನ ಹೊಡೆದೆಪ್ಪ ಇವತ್ತ, ನೀವು ಒಂದು ಓಟ ಒಬ್ಬ ಭಯೋತ್ಪಾದಕ ಹೊಡಿತದೆ, ದಮ್ಮ ಅನಿಸ್ತದೆ. ಹೆಂಗಂದ್ರೆ ಆ ಪುಲ್ವಾಮಾ ಗಿಲ್ವಾಮಾದಾಗ ಹೊಡೆದು ಬಂದ್ರಲ್ಲ ನಮ್ಮ ಏರ್ ಸ್ಟ್ರೈಕ್ ಬರೀ ಅಮೇರಿಕಾದವ್ರು ಮಾಡ್ತಿದ್ರು. ಜಗತ್ತಿನ ಎರಡನೇ ಶಕ್ತಿ ಇವತ್ತು ಯಾವ್ದಾದ್ರು ಏರ್ ಸ್ಟ್ರೈಕ್ ಮಾಡಿದವ್ರು ಅಂದ್ರೆ ಭಾರತ, ನರೇಂದ್ರ ಮೋದಿ. ಏಳೆಂಟು ನೂರು ಸುವರ್ಗಳು ಬಿದ್ದು ಅಲ್ಲಿ ಸತ್ತು. ಬರೀ 40 ಸೈನಿಕರು ಹೊಡೆದ್ರೆ 700 800 ಹೊಡೆದ್ರು. ಅದಕ್ಕೆ ಹೇಳಿದ್ರು ಕೆಲವು ವಿರೋಧ ಪಕ್ಷದವರು, ಅಲ್ಲಿ ಭಯೋತ್ಪಾದಕ ಸರ್ಕಾರ ಗ್ಯಾರಂಟಿ ಏನು ಹೋಗ್ತಾರ ಕೇಜ್ರಿವಾಲ್ ಜೈಲ ಕೂತಲ್ಲ, ಅಲ್ಲೊಂದು ಐತೆ ಅಲ್ಲಿ ಮಮತಾ ಬ್ಯಾನರ್ಜಿ, ಹಂಬ ಹಂಬ ಮುಂಬ ಹುಂಬ ಮುಂಬ ಮುಂಬ ಏನು ಅದು ಪೂರ್ತಿ ಹಾರಿ ಬಿಟ್ಟದ. ಅಕ್ಕಿ ಆ ಹೆಣ್ಮಗ ಕೇಳ್ತಾಳ, ಮೋದಿ ಎಲ್ಲಿ ನಿಮ್ಗೆ ಗ್ಯಾರಂಟಿ ಎಲ್ಲಿಗೆ? ರಾಹುಲ್ ಗಾಂಧಿ ಕೇಳ್ತಾನೆ, ಈ ದೇಶದ ಅತ್ಯಂತ ಶ್ರೇಷ್ಠ ವೈಜ್ಞಾನಿ ರಾಹುಲ್ ಗಾಂಧಿ. ಐಸಾ ಆಲೂ ಡಾಲ್ನೆ ಕಾ ಐಸಾ ಸೋನಾ ನಿಕಲ್ನೆ ಕಾ. ಇದು ಎಲ್ಲಿದರ ಗಿರಾಕಿದು? ಅದು ಏನು ಮಾತಾಡ್ಬೇಕು ಏನು? ಅವ ಹೇಳ್ತಾನೆ ಪ್ರೂಫ್ ಏನೈತಿ ನರೇಂದ್ರ ಮೋದಿ ಅಂತ. ನಾ ಹೇಳ್ದ ನರೇಂದ್ರ ಮೋದಿ, ನಾ ಹೇಳ್ದ ಒಂದು ಭಾಷಣದಾಗ ಇವ್ರನ್ನೆಲ್ಲ ಒಂದು ವಿಮಾನಕ್ಕೆ ಕಟ್ಟಿ ಹಗ್ಗ ಕಟ್ಟಿ ಒಯ್ದು ಎಲ್ಲಿ ನೀವು ಬಾಂಬ್ ಹಾಕಿದ್ರಲ್ಲ ಅಲ್ಲಿ ಒಯ್ದು ಹೋಗೋದು ಎನ್ಸ್ಕೊಂಡು ಬರ್ರಿ. ಈ ಊರಾಗ ಸತ್ತು ಹೋಗ್ತಾರೆ. ಅಂದ್ರೆ ಈ ದೇಶಕ್ಕೆ ಬೇಕಾಗಿಲ್ಲ, ಬರೀ ಓಟ್ ಬೇಕಾಗಿದೆ. ಆ ಓಟಿಗೆ ತಕ್ಕ ಉತ್ತರ ನಿಮ್ಮ ಓಟಿನಿಂದ ಕೊಡ್ರಿ ತಿಳ್ಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಹಿಂದೂ ಹುಲಿ ಆಗಿರುವಂತ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಇವತ್ತು ಸೂಪರ್ ಮಾರ್ಕೆಟ್ನಿಂದ ಗರ್ಜನೆ ಮಾಡಿದ್ದಾರೆ. ಅವರಿಗೆ ನಾವು ಎಲ್ಲರೂ ಕೂಡಿ ಆಶ್ವಾಸನೆಯನ್ನ ಕೊಡಬೇಕಾಗಿದೆ. ನಮ್ಮ ಉಮೇಶ್ ಜಾಧವ್ ಸಾಹೇಬರಿಗೆ ಅತ್ಯಂತ.